Hey guys, welcome back to new vlog. ಈಗ ಟೈಮ್ ಬಂದೀಗ ಕರೆಕ್ಟಾಗಿ ಈಗ ಮೂರು ಗಂಟೆ. ಈಗ ಆ್ಯಕ್ಚುಲಿ ಈಗ ಕಾಲೇಜಲ್ಲಿ ವ್ಲಾಗ್ ಶುರು ಮಾಡಿದ್ದೀನಿ.
ಏನ್ ಬಿಸ್ಲು ಅಲ್ವಾ?
ಅದು ಬೇರೆ ಈ ಐಫೋನ್ ಮನೇಲೈತೆ, ಇವತ್ತು ಬೆಳಗ್ಗೆ ತಗೊಂಡು ಬರಲಿಲ್ಲ. ಈಗ ವಿವೋ ಫೋನಲ್ಲೇ ಈಗ ವ್ಲಾಗ್ ಮಾಡ್ತಿದ್ದೀನಿ ಗುರು. ಯಪ್ಪ ಏನು ಬಿಸಿಲು ಐತೆ ಗೊತ್ತಾ.
ಹೆವಿ ಬಿಸಿಲು.
ಇವಾಗ ನಾನು ಈಗ ಡೈರೆಕ್ಟ್ ಈಗ ಮನೆಗೆ ಹೋಗ್ತಿದ್ದೀನಿ. ಮನೆಗೆ ಹೋಗಿ ಲ್ಯಾಪ್ಟಾಪ್ ತಗೊಂಡು ಬಂದು ಡೈರೆಕ್ಟ್ ರಾಘು ಅವ್ರ ಪಿ ಜಿಗೆ ಹೋಗ್ತಾ ಹೋಗ್ತಿದ್ದೀನಿ.
ಹ್ಮ್
ನಾಳೆ ಸ್ವಲ್ಪ ಅಸೈನ್ಮೆಂಟ್ ಐತೆ.
ಹಾಂ
ನಮ್ಮ ರಾಘು ಕ್ಲಾಸ್ ಟಾಪರ, ಸೊ ಅದಕ್ಕೆ ಒಂದು ಕೈಲಿ ಸ್ವಲ್ಪ ಹೇಳಿಸ್ಕೊಳ್ಳೋಣ ಅಂತ.
ಹಾಂ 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 ಹಂಗನ್ಬಿಟ್ಟು ಅಂದ್ಬಿಟ್ಟೆ ಎಲ್ಲ.
ಹಾಂ, ಏನೋ ಏನೆಲ್ಲ ಮುಚ್ಚು ಮನೆ, ಈ ಸಲ ನಿಂದು ಬರುತ್ತೆ.
ಹದಿನೈದು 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 ತಗೊಂಡಿದ್ದೀನಿ ಅಂದು ಯಾವುದು ಬರಲ್ಲ.
ಗೈಸ್, ಈ ಸಲ ಎಲ್ರಿಗಿಂತ ಜಾಸ್ತಿ ನಮ್ಮ ರಾಘುನೇ ಮಾರ್ಕ್ಸ್ ತೆಗಿಯೋದು.
ಅಪ್ಪ ಗಗನ್ ಹಂಗೆ ಸೂಸೈಡ್ ಮಾಡ್ಕೊಬಿಡ್ತಾನೆ ಕೇಳಿಸ್ಕೊಬಿಟ್ರೆ.
ಗೈಸ್ ಚಲೋ, ಹೆವಿ ಬಿಸಿಲು ಫಸ್ಟು. ಶರತ್ ಕ್ಯಾಮ
ಸೊಸೈಟಿ ಹೋಗ್ಬಿಟ್ಟು ರೆಕಾರ್ಡ್ ತಗೋಬಾರ್ದು ಭಾಯಿ.
ಯಾವ ರೆಕಾರ್ಡು?
ರೆಕಾರ್ಡ್ ಗೊತ್ತಿಲ್ವಾ?
ರೆಕಾರ್ಡು ಏಯ್ ಸಾತ್ವಿಕ್ ರೆಕಾರ್ಡು ಬಾ ತಗೊಳ್ಳೋಣ.
ಇಲ್ವಂತ.
ಇಲ್ವಂತ ರೆಕಾರ್ಡು.
ಯಾಕೆ ಯಾವತ್ತು ಬರುತ್ತಂತೆ? ಇವತ್ತು ಬರುತ್ತಂತ.
ನಮ್ಮ ಮನೆ ಮುಂದೆ ಇರೋದು ಬಾದಾಮಿ ಗಿಡ ಏನು ಉದುರ್ತೈತೆ ಅಂದರೆ ಬಾದಾಮಿ ಮರ ಆಗೈತೆ ಈಗ. ಇದ್ರ ಎಲೆ ಏನು ಉದುರ್ತೈತೆ ಅಂದರೆ ಸಖತ್ ಸಖತ್ ಉದುರ್ತೈತೆ ನೋಡಿ ಇಲ್ಲಿ. ಗೈಸ್ ನೋಡಿ ಇಲ್ಲಿ ಹಂಗಂತ ನಿನ್ನೆ ಅಲ್ಲ ಮೊನ್ನೆ ಅನ್ಸುತ್ತೆ, ಸ್ಯಾಟರ್ಡೆ ಅಲ್ವಾ ನಾವು ಆ ಫಾಲ್ಸಿಗೆ ಹೋಗಿದ್ದು. ಆ ಫಾಲ್ಸಿಗೆ ಹೋಗಿದ್ದು ನಮ್ಮಮ್ಮ ಇಲ್ಲಿ ವಾಟ್ರ್ ಬಾಟ್ಲು ಟವಲೆಲ್ಲ ಹಂಗೆ ಐತೆ, ತೆಗ್ದೇ ಇಲ್ಲ ಗುರು ನಾನು.
ಗೆಂಡೆ.
ಹೇ ಸಾಂಗ್ ಆಫ್ ಮಾಡಲ್ಲೇ, ಕುತ್ಕೊ ಓದ್ಕೊಳ್ರಲ್ಲ.
Leads to triple zero.
ಚಡ್ಡಿ ಗಿಡ್ಡಿ ಇಕ್ಕಿದ್ರೆ ಭಾರಿ ಪ್ರಾಬ್ಲಮ್ ಆಗತ್ ಕಣ.
ಅದಕ್ಕೆ ಹೇಳಿದ್ಯೋ ಹೇಳ್ಕೊಡ್ಲಲ್ಲ ಉದಯ, ನೀನ್ ಫ್ರೀ ಇದೆಯಾ?
ಮಾಡ್ತೀನಿ ಬಿಡು.
ಬಾರ್ಲಾ. ಹ್ಮ್ ಏನ್ ನಾರ್ಮಲ್ಲ
ಜಾಗ ಸಾಲಲ್ಲ, ಜಾಗ ಸಾಲಲ್ಲ.
ನಂದೊಂದು ಹದಿನೈದು ಅಷ್ಟೇ.
ನಾರ್ಮಲ್ಲಾ?
ಹಾ, ನಾರ್ಮಲ್.
ಹಾ ಸ್ಟಾರ್ಟಾ?
ಹ್ಮ್ ನಿಧಾನ ಬಿಡಿಲ್ಲ.
ಅಷ್ಟ್ರಲ್ಲಿ ಹೊಡಿತಾನ, ನೀನ್ ಅಷ್ಟ್ರಲ್ಲಿ ಹೊಡಿಬೇಕಾರೆ. ಹ್ಮ್ ತಿಕ್ಕ ಪಕ್ಕ ಎಲ್ಲ ತಗೊಂಡ್ ಟೈಮ್ ಆಯ್ತು ಬಿಡು. ಏನ್ರೋ ಇದು?
ಏನ್ ಹಿಂಗ ಹಿಂಗ ಡಿಪ್ ಹೊಡೆಯೋದು?
ಅವ್ನ್ ನೀರೊಳಗೆ ಈಚಾಡ್ತಾನೆ, ಇವ್ನ್ ಸಮುದ್ರ ಒಳಗೆ ಈಚಾಡ್ತಾನೆ. ಇವ್ನ್ ಸಮುದ್ರ, ಅವ್ನ್ ನೀರು.
Alexa, play K G F chapter two all songs in Kannada.
K G F Hava from Jio Saavn.
Alexa, Simon says Chakram Janya.
Hey,
Chakram Janya.
ಏನ್ ಹಂಗಂದ್ರೆ ಸುಮ್ಮನೆ ಅಷ್ಟೇಯಾ?
Alexa, Simon says G R B ತುಪ್ಪ.
If you want me to repeat something you said, say Simon says and then
Chakram
Hey Alexa.
immediately say what you want me.
Alexa, Simon says G R B ತುಪ್ಪ ನಿನ್.
G R B Tuppa Ninte Kappa.
ಏ ತಗೊಳ್ರಿ ಮಾಡ್ರಿ.
ಮಚ್ಚ, ಫ್ಯಾನ್ ಆಫ್ ಮಾಡ್ಲಾ? ಫ್ಯಾನ್ ಆಫ್ ಮಾಡು. ಸರಿ, ಸೌಂಡ್ ಕೇಳುತ್ತೆ.
ಏ ಟೇಬಲ್
ಬೇಡ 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 ಬೇಡ.
ಟೇಬಲ್ ಟೇಬಲ್
ಅಣ್ಣ ಅಣ್ಣ ಟೇಬಲ್ ತರ್ತಾರೆ ಈಗ.
ಸ್ಟಾಪ್ ಮಾಡು ಅಲೆಕ್ಸಾ, ಸ್ಟಾಪ್.
ಟೇಬಲ್ ಟೇಬಲ್ ಇದು ಬೇರೆಯವರೆಲ್ಲ ಮಾಡ್ತಾರಲ್ಲ.
ಅಯ್ಯ, ನಿಧಾನ ನಿಧಾನ, ಎಲ್ಲ ಬಿದ್ಗಿದ್ದೆ ತಮ್ಮ.
ಎಲ್ ಮಾಡಿ?
ಇಲ್ಲೇ ಇಡು, ಇಲ್ಲೇ ಇಡು.
ಇಲ್ಲೇ ಇಡು, ಮಧ್ಯಕ್ಕೆ ಇಡು.
ಹಾ ಬಾ.
ಸೋಲ್ತೇನೆ ಬಿಡೋ.
ಏ
ಇಬ್ರು ಎದ್ ನಿಂತ್ಕೊಳ್ಳಿ.
ಏ ಗ್ರಿಪ್ ಹಿಡ್ಕೊಳ್ಳಿ.
ಓ, ಕೈ ಹಿಡ್ಕೊಳ್ಳೋದ್ರೆಲ್ಲ ಸೋಲ್ತೇನೆ ಅನಿಸ್ತಾ ಇದೆ.
ಇಲ್ಲಿ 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 ಹಿಡ್ಕೊ ಸ್ವಲ್ಪ. ಹ್ಞೂ
ರೆಡಿ.
ಒಂದು.
ಮುರ್ಗಿರ್ದವ ಬಿಟ್ಟತ್ತು ಕೈ.
ಏ
ಇಲ್ಲ, ಆಗಲ್ಲ.
ರಾಘವ್.
ರೆಡಿ.
ಓ ಇದು ಇವ್ನು ಹಿಡ್ಕೊಳ್ಳೋರಲ್ಲೇ ಗೊತ್ತಾಯ್ತೈತೆ ಸ್ವಲ್ಪ.
Ready, one.
ಇದು ಬೆಂಡ್ ಮಾಡಂಗಿಲ್ಲ ಹಿಂಗೆ.
Two three start.
ನೀ ನೀ ಏ
ಚಕ್ರಂ ಬಾ, ಆಗ್ಲಿಲ್ಲ. ಅಯ್ಯ ಆರಮು ಲಾಸ್ಟ್ ತನಕ ಇಟ್ಕೊಬೇಡ ಹಂಗೆ. What you said man?
ಪಕ್ಕಾ ಸ್ವಲ್ಪ.
What you said man? You said something ಅವ್ವ ಸಮಥಿಂಗ್.
ಶರತ್ ಕೇಳಿ.
ಶರತ್ ಸೋಲ್ತೀನಿ.
ಸರಿ ಸರಿ ಸರಿ.
ಏ ಇಲ್ಲ.
ಲೋ.
ಈಡಿಯ.
ಆ, ಅಲ್ಲ, ಅಮುಕ್ ಬಿಡು ಶರತ್ತು.
ಇದು ಇದು ಬೆಂಡ್ ಮಾಡಂಗಿಲ್ಲ.
ಶರತ್ತು, ಅಮುಕ್ ಬಿಡು, ಕೈ ಫ್ರಾಕ್ಚರ್ ಮಾಡ್ಸು. Three two one go. Guys.
ಪೌರುಷ ಇಬ್ರು ಪೌರುಷ.
ಹೆವಿ ಸ್ಟ್ರೆಂತ್ ಅಂದ್ಬಿಡು ಇವನು.
ರಾಗ ರಾಗ, ನಾನಿಂದ ಮಾಡೋಣ.
ಏ.
ನಾನು ಸೋಲ್ತಿ ಹಾಕಲ್ಲ ರಾಘವೇಂದ್ರ ಜೊತೆ.
ಸೋಲ್ತಿ ಅಂತ ಗೊತ್ತು, ಅದು ಟ್ರೈ ಮಾಡಕ್ಕೇನು.
ಅಯ್ಯ, ಇಬ್ರು ಈಕ್ವಲ್.
ಇದು ಪಿ ಸಿ
ಆಗಿಲ್ಲ ಆಗಿಲ್ಲ, ಬರೀ ಸೋಳದಾಗಿ ಜೀವನ ಪೂರ್ತಿ.
ಯಾವ್ದು ಗೂಗಲ್ ಅಲ್ಲ
ಎಲ್ಲ ಪಾಪ ಚಿರನ್ ಕೈಲಿ ಮಾಡಿಸ್ತವನೆ.
ನೀನ್ ದಯನ್ ಕೈಲಿ ಮಾಡಿಸ್ತಿದ್ಯಲ್ಲ.
ಅಪ್ಪ ನಡೀಲಿ, ನಾನೇ ಒಬ್ನೇ ಮಾಡ್ತಿಲ್ವಾ ಮಗನೇ? ನಾನು ನಿನಗೆ ಸಪೋರ್ಟ್ ಮಾಡಿದ್ರೆ
ನಾನ್ ಬಿಡು, ಇಲ್ಲಿ ಬಾಸ್ ಕೂತವ್ ನೋಡು, ಅರ್ಧ ಇವನು ಅರ್ಧ ಇವನು ಕೆಂಪೇಗೌಡ ಕೆಂಪೇಗೌಡ ಇಬ್ರು ಹಿಡ್ದಾಳಿ.
ಹಾ ಇವನಂತೂ.
ನೋಡಿ
ಏನು ಐಫೋನ್ ಇದ್ಬಿಟ್ರೆ
ಆಮೇಲೆ ಕೈ ಕೊಡ್ಬೇಡ,
ನಡೆದ ಅಂತ ತಿಗ ತೋರಿಸ್ತಾನೆ.
ಆಮೇಲೆ ಕೈ ಕೊಡ್ಬೇಡ.
ಅದೇ ಸಖತ್ತಾಗಿ ಝೂಮ್ ಔಟ್ ಆಗೈತೆ.
ನಾನು
ಗಾಯ್ಸ್ ಅಲ್ಲಿ ನೋಡಿ ಗಾಯ್ಸ್, ಇಲ್ಲಿ ಅವರಿಬ್ರು ಏನೋ ಮಾಡ್ತಾ ಇದಾರೆ.
ತಡಿ ತಡಿ ತಡಿ
ಏ ನನ್ನೆಲ್ಲ ಸೇರಿಸ್ಬಾರ್ದು.
ಇಲ್ಲ ನೀನಿಲ್ಲ ಬಿಡು.
ನೀನೇ ಎದ್ ಕಾಣಿಸ್ತಿರೋದಲ್ಲಿ ನೋಡಿ ಕಿರಣ್.
ಗೈಸ್, ಏ ಸುಂದರ ಸುಂದರ ಗೈಸ್, ಅವ್ನು ನೋಡಿ ಯಾವಾಗಲೂ ಇಂದ ಟವಲಿಂದಾನೆ ಹೋಯ್ತಾನೆ ಕರಿಯ.
ಸಾತ್ವಿಕ್ ಅವ್ರೆ, ಸಾತ್ವಿಕ್ ಬಂದ್ರಿ ಇಲ್ಲಿ.
ಗೈಸ್, ಈಗ ದಯಾನಂದ್ ನನ್ನ ಕರಿತಿದ್ದಾನೆ, ಸೊ ಹೋಗ್ತೀನಿ.
ಈಗ ಗಾಯ್ಸ್ ಅಲ್ಲೇನೋ ಮೀಟಿಂಗ್ ಮಾಡ್ತಾನೆ,
ಏ ಸುಮ್ಮನೆ ವೇಸ್ಟ್ ಇಲ್ಲ ಸುಮ್ಮನೆ
ಸರ್ಕ್ಯೂಟ್ ಡಯಾಗ್ರಾಮ್ ಮಾಡ್ಬೇಕಾದ್ರೆ ಹೇಳ್ತಾರೆ.
ಮಚ್ಚ. ಇದೊಂದು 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 ನೋಡ ಹಿಂಗೆ.
ಆಯ್ತು ಗೈಸ್, ಆಯ್ತು. ಇದು ಸರ್ಕ್ಯೂಟ್ ಡಯಾಗ್ರಾಮ್ ಮೂಲಕ ಅರ್ಥ ಆಗಲ್ವಂತೆ, ಅವ್ನು ಕರಿಬೇಕಂತೆ. ಇದು ಅಷ್ಟೇ ಆಯ್ತಾ? ಬಾ, ಆಯ್ತು, come on, you can do it.
ಅವನ್ ಮಾಡಿಸ್ಬಿಡೋದ.
ಓ ಸತ್ತ ಹೋಯ್ತಾನೆ.
ಏನಾಗಲ್ಲ.
ಗೈಸ್, ನಾನು ಬಂದಾಗ ಫುಲ್ಲು ಬೆಳಕಿತ್ತು. ಒಂದು ಬಂದಿದ್ದ ಟೈಮ್ ಒಂದು ಮೂರುವರೆ ಎಷ್ಟು ಆಗಿತ್ತು. ಇವಾಗ ನೋಡಿ ಫುಲ್ಲು ಕತ್ಲಾಗಿ ಸಂಜೆ ಆಗೈತೆ. ಎಲ್ಲರೂ ಇಲ್ಲಿ ವರ್ಕ್ ಮಾಡ್ತವ್ರೆ. ಇವನು ನಮ್ಮ ಚಿರಂಜೀವಿ ಅಂತ ಸಿವಿಲ್ ಬ್ರಾಂಚ್ ಅವನು. ಇವಂದೇ ಫುಲ್ ಪೀಸು ಗುರು.
ಈಗ ಬಂದು ವರ್ಕೌಟ್ ಸ್ಟಾರ್ಟ್, ವರ್ಕೌಟ್.
ಕ್ಯಾಜಿ ವರ್ಕೌಟು
ಕ್ಯಾಜ್ ನಮ್ ದಯಾನಂದ್ ಮಾಡ್ತಾರೆ ವರ್ಕೌಟ್ ಕೇಳಿ.
ನೋಡಿ. ನಮ್ಮ ದಯಾನಂದ್ ಸಂಜೆ ಆಗ್ತಿದ್ದಂಗೆ ವಿಭೂತಿ ಎಲ್ಲ ಫುಲ್ಲು.
ಶರತನ್ ಕ್ವಾಟ್ಲೆ, ಶರತ್ ಎಲ್ಲಾರ ಹತ್ರ ಕ್ವಾಟ್ಲೆ ಇರ್ತಾನೆ.
ಪೌಡ್ರ್ ಹಾಕೊಂಡು, ಏನ ಪೌಡ್ರ್ ವಿಭೂತಿ ಎಲ್ಲ
ಪೌಡ್ರ್ ಎಲ್ಲ ವಿಭೂತಿ. ಭವಾನಿ ಎಲ್ಲ ಮಾಡ್ತಾನೆ, ಎಲ್ಲ ಚಿರನ್ ಕೈಲೇ ಮಾಡಿಸ್ತಾನೆ.
ಅವನ್ ಅವನ್ I D card ಬಿಚ್ಚಿಲ್ಲ ನೋಡು. ಇಲ್ಲ, ನಾನು ಮೊನ್ನೆ ಅಲ್ಲಿಗೆಲ್ಲ ಹೋದಾಗಲೂ ಬಿಚ್ಚಿಲ್ಲ, ಇಲ್ಲೂ ಬಿಚ್ಚಿಲ್ಲ I D card.
ಹಾ
I D card ಏ ಐಡೆಂಟಿಟಿ ಕಂಬಿಡ ನಿಂಗೆ.
ನೀನ್ ಯಾವ ಕಾಲೇಜ್ ಅಂತ
ಗೈಸ್, ಟೈಮ್ ನೋಡಿ ಗೈಸ್, ಏಳು ಏಳು ಗಂಟೆ ಆಗೈತೆ ನೋಡಿ ಇಲ್ಲಿ, ಏಳು ಗಂಟೆ.
ವಾಚ್ ವಾಚ್ ನೋಡಿ
ಇವ್ ನೋಡಿ ಚಡ್ಡಿಲ್ ಬಂದ್ಬಿಟ್ಟವನೆ ಅಣ್ಣ.
ಹೌದಾ?
ಇವತ್ತು ಇಲ್ಲೇ ಆಲ್ಟು ಚಿರಂತು.
ಎಲ್ಲ ಕ್ಲೀನ್ ಆಗೈತೆ ಅಂದ್ರೆ ಐದಾರು ಜನ ಅವರಲ್ಲೋ ಯಾರು ಇದು ಆಮೇಲೆ ಇನ್ನೆ ಈ ನನ್ನ ಮಗಂಗ್ ಫುಲ್ ತಿಗಾಕೊಬ್ಬ ಹಂಗೆ ಹಿಂಗೆ ಅಂತ.
ಹಾಯ್, ಆಲ್ಟ್ ಆಗ್ತೀಯ ಇಲ್ಲೇ?
ಐ
ಆತರ ಹಾ, ಒಬ್ಬೊಬ್ರು ಹೇಳ್ತಾರೆ ಕಣ ಹಂಗೆ.
ಗೈಸ್, ನಮ್ಮ ಚಿರಣ್ ಗಾಡಿ ಕೀ ಎಲ್ಲೆಲ್ಲ ಇಟ್ಟವನೆ, ಈಗ ಫುಲ್ ಹುಡುಕ್ತವನೆ. ಚಿರಣ್ ಗಾಡಿಲೇ ಬಿಟ್ಟಿದ್ದೇನಾ? ತಂದಿದ್ದ ಬಾತ್ಲಗಿ ನಮ್ದ್ರಲ್ಲೇ ಹೋಗಿರೋ.
ತಡಿ, ಇಲ್ಲ ಮೇಲೆಲ್ಲ ಇರ್ಬೇಕು. ತನ್ನೂರ್
ಗೈಸ್, ನಿಮ್ಗೆಲ್ಲರೂ ಇಲ್ಲೆಲ್ಲರೂ ಕಾಣಿಸಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ.
ಇಲ್ಲ ಕಣ, ಇಲ್ಲೆಲ್ಲ ನೋಡ್ದೆ.
ನೋಡ್ದಾ?
ಇಡ ಫೋನ್, ಆಮೇಲೆ ಮಾಡ್ತೀನಿ. ಹುಡುಕ್ಬೇಕಾದ್ರೆ
ಚಂದನ್ ಚಂದನ್ ಪಕ್ಕ ಚಂದನ್.
ಕಾಫಿ ನಾಡು ಚಂದು.
ಬ್ರೋ, ಬ್ಯಾಗ್ ಒಳಗಡೆ ನೋಡ್ರಿ.
ಎಲ್ಲಿ ಬಿಟ್ಟು ನೋಡ್ಲ ಕರೆಕ್ಟಾಗಿ.
ಏ ಬಾರ, ಸಿಕ್ತೆ ಸಿಕ್ತೆ ಬಾರ. ಇದೇನಾ? ಇದಕ್ಕೆ ಗಾಬರಿ ಆಗಿದ್ದೇನಾ? ಗೈಸ್, ಈಗ ಆಕ್ಚುಲಿ ಸ್ವಲ್ಪ ಬ್ರೇಕ್ ತಗೊಳ್ಳೋಣ ಅಂತ ಈಗ ಹಂಗೆ ಒಂದು ಪಾನಿಪುರಿನ ಏನಾದ್ರು ತಿನ್ಕೊಂಡ್ ಬರೋಣ ಅಂತ ಈಗ ಹೋಯ್ತಾ ಇದೀವಿ ಎಲ್ರೂ. ಸೊ ಸ್ವಲ್ಪ ಜಾಸ್ತಿನೇ ಅಸೈನ್ಮೆಂಟ್ ಕೊಟ್ಬಿಟ್ಟವ್ರು ಗುರು, ಅದು ಸಿಸ್ಟಮಲ್ಲೆಲ್ಲ ಮಾಡಬೇಕು. ನನ್ನ ಲ್ಯಾಪ್ಟಾಪಲ್ಲಿ ನನ್ನ ಮಗನ್ ಅದು ಯಾಕೋ ಅದು ಓಪನ್ನೇ ಆಗ್ತಿಲ್ಲ, ಮೈಕ್ರೋಸಾಫ್ಟ್ ವರ್ಡು ಓಪನ್ನೇ ಆಗ್ತಿಲ್ಲ. ಸೊ ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ. ಇನ್ನೇ ನಮ್ಮ ರಾಘವ್ರದ್ದೆಲ್ಲ ಲ್ಯಾಪ್ಟಾಪ್ ಐತೆ, ಅವ್ರದ್ರಲ್ಲೇ ಮಾಡಿದ್ರೆ ಆಯಿತು ಅಂತ ಸುಮ್ಮನೆ ಅದೇ. ಗೈಸ್, ಈಗ ಆ್ಯಕ್ಚುಲಿ ಈಗ ಮೇನ್ ಕಚೋರಿ ತಿನ್ನೋಣ ಅಂತ ಬಂದ್ವಪ್ಪ, ಬಟ್ ಕಚೋರಿ ಇರಲಿಲ್ಲ, ಅದಕ್ಕೆ ಎಲ್ಲರೂ ಈಗ ಸಮೋಸ ತಗೊಂಡಿದ್ದೀವಿ. ಏದಕ್ಕೂ ನಮ್ಮ ಶರತ್ ಏನೋ ಫುಲ್ಲು ಖಾರ ತಿಂತಾನಂತಪ್ಪ. ಬೇಟಮ್ಮ ರಾಘು.
ಹಾ, ಚಲೋ ಮಾ ಚಲೋ.
ಏ ನಡಿಮ. ಗೈಸ್, ನಮ್ ದಯ ದಯಾನಂದಿಗೆ ಭವನ್ ಭವನಿಂದು ಎಲೆಕ್ಟ್ರಿಕ್ ಸ್ಕೂಟಿ ಓಡ್ಸಕ್ ಬೈ ಬತ್ತಿಲ್ಲ.
ಹುಷಾರ್ಲ. ಕ್ಯಾವ ಬರ್ತಾ ಇಲ್ಲ.
ನಿಂತ್ಕತು.
ಎಕ್ಸಿಡೆಂಟ್ ಕೊಡು. ತಳ್ಳು ಅದನ್ನ, ಬ್ರೇಕ್ ಮುಂದೆ ತಳ್ಳು ಹಂಗ್ ನಿಂತ್ಕೊಂಡಾಗ.
ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರೀತಾನೆ,
ಕಾಂಟ್ರಾಸ್ಟ್ ನೋಡಿ.
ಚೆನ್ನಾಗೈತೆ.
ಏಯ್ ಲವ, ವಿಡಿಯೋ ಮಾಡ್ತೀನಿ, ಕ್ಲೀನಾಗಿ ಮಾಡ್ಲಾ ಮಾತಾಡ್ಲಾ?
ಆಯ್ತಾಯ್ತಾ?
ಹ್ಞೂ.
ಸರಿ ಗೈಸ್, ಬಾಯ್ ಬಾಯ್ ಗೈಸ್, ಎಲ್ಲ ಮುಗೀತು. ಬಾಯ್ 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 ಬಾಯ್. ದಯಾನಂದ್ ಅವರೇ, thank you. Bye.
ಎಲ್ಲ.
ಏಯ್ ಪಾಪ ರಾಘಗೆ thank you ಹೇಳಲ್ಲ.
Thank you Raghu's Raghu bye.
ಹಾ, ಹೆಂಗ ಕೊಟ್ಟೆ.
Ragh, ಏಯ್ ರಾಘವ್ ಕರಿತಾ ನೋಡ್ಲಾ.
Raghu, thank you.
You welcome.
Friendship thanks ಎಲ್ಲ ಇರಬಾರ್ದು.
ಹುಡುಕಾಟ ನನಗಿನ್ನಲ್ಲಿ ನನ್ನೊಮ್ಮೆ ಆವರಿಸು, ಕೂತಲ್ಲೂ ನೀನೆ ನಿಂತಲ್ಲೂ ಅವಳೆ, ಎಲ್ಲೆಲ್ಲೂ ಅವಳೇ ಸಖೆ.
ಆನಂದೇ ಕುಂತಲ್ಲು ನೀನೆ ನಿಂತಲ್ಲು.
ಸಿಗಾಕತ್ತೀನಿ ಅಂತ ಹೇಳು. ಅದು ಬರ್ತವೆ ಬರ್ತವೆ ಅಂದ್ರೆ ಬರಲ್ಲ, ಬರಲ್ಲ ಬರಲ್ಲ ಅಂದ್ರೆ ಬರ್ತದೆ.
ತಡಿಲ ತಡಿಲ ತಡಿಲ, ಒಂದ್ ನಿಮಿಷ.
ಎಲ್ಲ ಇದ್ದೀವಿ, ಅವರೆಲ್ಲ ಹೋದ್ರು ಮಾಡ್ಕೊಂಡು
ಗಾಯ್ಸ್, ಅಂತೂ ಫೈನಲ್ ಆಗಿ ಅಸೈನ್ಮೆಂಟ್ ಎಲ್ಲ ಮುಗ್ದೋಯ್ತು. ಈಗ ನೋಡಿ ಟೈಮು ಒಂಬತ್ತುವರೆ ಗುರು.
ಹೊರಟ್ರು ಅವ್ರು.
ಅಲ್ಲ, ಎಷ್ಟು ಗಂಟೆಗಳು ಬಂದಿದ್ದು? ಮೂರುವರೆ ಅಲ್ಲ?
ಹ್ಮ್.
ಮೂರು ಅಲ್ಲ, ಮೂರುವರೆ. ಲೋ, ಏನಾರು ರೂಮಲ್ಲಿ ಏನಾರು ನಂದು ಐಟಮ್ಸ್ ಇದ್ರೆ ರಾಗು ನಾಳೆ ತಂದ್ಕೊಡವ.
ಕಡ್ಡಿ ಹಿಡ್ಕೊಂಡು. What is the time now?
Nine thirty five. ಸರಿ, ಬಾಯ್ ಬಾಯ್ ಕಣ್ಣ, ಬರೋಣ.
Bye, see you tomorrow morning.
ಈ ಸಲ ಓಟ್ ನಂಗಾಕಿ.
ನಿನಗೆ ಓಟು ಹಾಕ್ತಾರೆ, ಏಟು ಹಾಕ್ತಾರೆ ಕಂಬ.
ಸರಿ ಮಚ್ಚ.
Bye bro.
ಏ ಮಲ್ಕತಿ ಏನು?
ಇನ್ನೇನ್ ಮಾಡೋದು?
ಅದು ನಮ್ಮ ರೂಮಲ್ಲಿ ಇಬ್ಬರು ಸಾಹುಕಾರ ಇದ್ದಾರೆ, ಚಿರಂಜೀವಿ, ನಮ್ಮ ರಾಘವೇಂದ್ರ ಅವರು. ಅವನು ಎಕ್ಸಾಮ್ ಇದ್ರು ಓದಲ್ಲ.
ಯಾರು?
ಅವನು ಬೇಕಾಗಿಲ್ಲ, ಏನ ಬೇಕಾಗಿಲ್ಲ ಕಣ, ಓದೋದೇ ಇಲ್ಲ ಅವನು.
ಹೇಳದ್ನಲ್ಲ ಜಾಸ್ತಿ ಇತ್ತು ಅಂತ. ನಾನೇನು ಮಾಡಲಿ, ಅವ್ರು ಹಂಗೆ ಕೊಟ್ರೆ ಟೀಚರ್ಸು. ಗೈಸ್, ಅಂತೂ ಫೈನಲ್ ಆಗಿ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಮುಖ ತೊಳೆದೆ ಮುಖ ತೊಳೆದೆ ಆಮೇಲೆ ಹೊಟ್ಟೆ ಬೇರೆ ಹಸು ಬೇರೆ ಆಗ್ತಿತ್ತು. ಅದಕ್ಕೆ ನಮ್ಮ ಅಮ್ಮಂಗೆ ನಿನ್ನೆ ಊರಿಂದ ಬರ್ತಾ ನಮ್ಮ ಮಾಮ ಒಂದು ಬಾಟಲಲ್ಲಿ ಹಾಲು ಕೊಟ್ಟು ಕಳಿಸಿದ್ರು. ಸೊ ಈಗ ತಾತನ ತಾತ ಹಾಲು ಕೊಟ್ಟು ಕಳಿಸಿದ್ರು, ತಾತ ಹಾಲು ಕೊಟ್ಟು ಕೊಟ್ಟು ಕಳಿಸಿದ್ರು.
ತಾತ.
ಅದು ನೆನ್ನೆನೇ ಆ್ಯಕ್ಚುಲಿ ತಿಂದಿದ್ದೆ, ಬಟ್ ನೆನ್ನೆ ನಮ್ಮಮ್ಮ ಮೀನು ಸಾರು ಮಾಡಿದ್ರಲ್ಲ, ಅದಕ್ಕೆ ತಿಂದಿರಲಿಲ್ಲ. ಬಟ್ ಇವಾಗ ತಿನ್ನೋಣ. ಇವತ್ತು ಊಟ ಹಾಲು ಅನ್ನ ಗೈಸ್.
ಸಾರು ಅನ್ನ ತಿಂದ್ಬಿಟ್ಟು ಹಾಲು ಅನ್ನ ತಿನ್ಬೇಕು.
ಬೇಡ ಪ್ಲೀಸ್, ನಂಗೆ ಹಾಲು ಅನ್ನ ಕೊಡು ಸಾಕು, ಇಷ್ಟೇ ಇಷ್ಟ. ಇವತ್ತು ಹೋಗಿ ಸಮೋಸ ತಿಂದೆ.
ಡಯಟ್ ಅಲ್ವಾ ಅದು?
ಹ್ಞೂ, ಡಯಟ್ ಇದು, ನನ್ನ ಸ್ಟೈಲಲ್ಲಿ ಡಯಟ್ ಇದು.
ಅಂತ ಯಾರು ಹೇಳಿದ್ರು?
ಸ್ವಲ್ಪ ಹಾಕೋ ಸಾಕು.